ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಶೂಟಿಂಗಲ್ಲಿ ಅಲ್ಲಿ ಇಲ್ಲಿ ಬ್ಯುಸಿ ಇದ್ದೆ. ಓಕೆನಾ, ಯಾವ ಸಿನಿಮಾ ಶೂಟಿಂಗ್ ಎಲ್ಲ ಹೇಳ್ತೀನಿ ಅಂತ ಹೇಳ್ಕೊಳ್ಳೋಂಥ ದೊಡ್ಡ ಕ್ಯಾರೆಕ್ಟರ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಅಲ್ಲ, ಟು ಬಿ ಫ್ರ್ಯಾಂಕ್. ಓಕೆನಾ, ಸೊ ಇವತ್ತಿನ ವಿಡಿಯೋ ಲೈಫ್ಸ್ಟೈಲ್ ವಿಡಿಯೋ ಅಪ್ಪ ಅಮ್ಮ ಜೊತೆ ಒಂದು ವಿಡಿಯೋ ಮಾಡೋ ಅಂತ ಅನಿಸ್ತು. ಅಂಡ್ ಸ್ವಲ್ಪ ಇನ್ಫಾರ್ಮೇಷನ್ನು ಎಲ್ಲ ಶೇರ್ ಮಾಡಬೇಕಾಗಿತ್ತು ನಿಮ್ಮ ಹತ್ರ. ಓಕೆನಾ, ಸ್ವಲ್ಪ ವಿಷಯಗಳು, ಇನ್ಫಾರ್ಮೇಷನ್ ಎಲ್ಲ ವಿಷಯಗಳು. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಇಲ್ಲಿದ್ದಾರೆ ನಮ್ಮ ಡ್ಯಾಡಿ, ಡ್ಯಾಡಿ ನಂಬರ್ 1. ಹಲೋ,
ಸರಿ ಮಾಡಿ ಕೊಬ್ಬು.
ನೋಡಿ ನಮ್ಮಮ್ಮ ಬೈತಾ ಇದ್ದಾರೆ. ಇದು ವ್ಲಾಗಲ್ಲೆಲ್ಲ ಹಿಂಗೆ ಹಾಕ್ತೀನಿ, ವ್ಲಾಗಲ್ಲೆಲ್ಲ ಹಿಂಗೆ ಹಾಕ್ತೀನಿ. ಗೊತ್ತಾಗಬೇಕು ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ಜಗಳ ಆಡ್ತಾರೆ ಅಂತ. ನಾನು ಹಿಂಗೆ ಹಾಕ್ತೀನಿ, ನೀವೇನು ಬೈದಾಡಿದ್ರೆ ಹಿಂಗೆ ಹಾಕ್ತೀನಿ.
ಹ್ಞೂ, ಕೊಬ್ಬು ಮಾಡಬಾರ್ದಲ್ವಾ?
ನೀನು ಯಾರು ಆಫ್ ಮಾಡಕ್ ಹೇಳ್ದವ್ರು?
ಹಾಯ್ ಎಲ್ರಿಗೂ,
ನೋಡೋ ನೋಡೋ ಜಗಳ ಗಾಯ್ಸ್, ಎಕ್ಸ್ಕ್ಲೂಸಿವ್ ಜಗಳ ಅಪ್ಪ ಅಮ್ಮದು ವ್ಲಾಗಲ್ಲಿ ಬರುತ್ತೆ ಇದು.
ಹಾಯ್ ಎಲ್ರಿಗೂ, ತುಂಬ ದಿನ ಆಯಿತು.
ಗಾಯ್ಸ್, ವೀಡಿಯೋ ಮಾಡ್ತೀನಿ ಅಂದ ತಕ್ಷಣ ನಮ್ಮಮ್ಮ ಸೀರೆ ಹಾಕೊಂಡ್ಬಿಡ್ತೀನಿ ಅಂತ ಓಡ್ತಾ ಇದ್ರೆ, ಏ ಎಲ್ಲೂ ಓಡ್ಬೇಡ, ಇಲ್ಲೇ ಇರೋ, ಮನೇಲಿ ಹೆಂಗಿರ್ಬೇಕು ಗೃಹಿಣಿ ಹಂಗೆ ಇರೋ ಅಂದ್ಬಿಟ್ಟು ನೈಟಿಲೇ ಮಾಡಿಸ್ತಾ ಇದೀನಿ. ಸೊ ಇಲ್ಲಿ ನಮ್ಮಪ್ಪ ಯಾವಾಗೂ ತಮಿಳ್ ಫಿಲಮೇ ನೋಡ್ತಿರ್ತಾರೆ. ಯಾಕಪ್ಪ
ತಮಿಳು ಇಷ್ಟ ನನಗೆ.
ತಮಿಳ್ ಅಂದರೆ ಇಷ್ಟ? Because ಯಾಕಂದರೆ ನಮ್ಮಪ್ಪ ತಮಿಳ್ನಾಡಲ್ಲೇ ಕೆಲಸ ಮಾಡ್ತಾಯಿದ್ದು, ಅಂದರೆ ಕನ್ನಡನೇ ತುಂಬ ಇಷ್ಟ
ಹಂಗೇನಿಲ್ಲ, ಕನ್ನಡನೂ ನೋಡ್ತೀನಿ, ತಮಿಳು ನೋಡ್ತೀನಿ.
ಜಾಸ್ತಿ. ಅಲ್ಲಿ ಚಿಕ್ಕ ವಯಸ್ಸಿಂದ ಕೆಲಸ ಮಾಡಿ ಮಾಡಿ ಅವ್ರಿಗೆ ಫೇವ್ರೇಟು. ಓಕೆನಾ, ಸೊ ಅದ್ರ ವಿಷಯವಾಗಿ ನಮ್ಮ ಅಮ್ಮಗೂ ನಮ್ಮ ಅಪ್ಪಗೂ ಎನಿ ಟೈಮ್ ಅದಾಕ್ರಿ ಇದಾಕ್ರಿ ಅದಾಕ್ರಿ ಇದಾಕ್ರಿ ಅಂತ ಜಗಳ ನಡೀತಾ ಇರುತ್ತೆ.
ಇವಾಗ
ಹೌದು, ನಿಮ್ಮಪ್ಪ ತಮಿಳ್ ಚಾನಲ್ ಹಾಕಿದ್ರೆ ನಾವು ಕನ್ನಡ ನೋಡೋಕ್ಕಾಗಲ್ಲ.
ಹ್ಞೂ
ನಂಗೆ ಕನ್ನಡ ಇಷ್ಟ ಆದರೆ ತಮಿಳ್ ಇರುತ್ತೆ ಸ್ಟೋರಿ ಫಿಲಮ್ ಆದ್ರೆ ನೋಡ್ತೀನಿ, ಇಲ್ಲಾಂದರೆ ನೋಡಲ್ಲ, ಇಷ್ಟ.
ಹ್ಞೂ ಓಕೆ.
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಯಜಮಾನ್ರು ಯಾವಾಗ ಬನೀನಲ್ಲೇ ಇರ್ತಾಯಿದ್ರು.
ಹ್ಞೂ ಬೈದು ಬೈದು ನಮ್ಮ ಅಮ್ಮ ಈಗ ಶರ್ಟ್ಸ್ ಹಾಕೋಕ್ಕೆ ಶುರು ಮಾಡಿದ್ದಾರೆ. ನಗು ನೋಡು ನಗು, ಏ ಏ ಟ್ರ ಟ್ರ ಕ್ಯೂ
ಇನ್ಮೇಲೆ ಯಾವಾಗ ಶರ್ಟಲ್ಲಿ ಇರಿ ಅಂತ ಹೇಳಿದ್ದೀವಿ, ಇರ್ತಾರೆ ಇನ್ಮೇಲೆ.
ಎಲ್ಲ ಒಂದು ಫ್ಯಾಷನ್ ಅಂತ ಹೇಳ್ತಾರೆ.
ಅಷ್ಟೇ.
ಹ್ಞೂ.
ಗಾಯ್ಸ್, ಆ್ಯಕ್ಚುಲಿ ಟೈಮ್ ಬಂದು ಇವಾಗ 11:40 ಆಗಿದೆ. ಏನಂದರೆ ವಿಷಯ, ಯೂಟ್ಯೂಬಲ್ಲಿ ನಿನ್ನೆ ಮೊನ್ನೆ ಬಂದವರೆಲ್ಲರೂ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್, ಒಳ್ಳೊಳ್ಳೆ ವ್ಯೂಸ್ ಎಲ್ಲ ತಗೋತಾ ಇದ್ದಾರೆ, ಪಾಸಿಟಿವ್ ನೆಗೆಟಿವ್. ಇನ್ಮೇಲಿಂದ ನಾವು ಬಿಡದೇನೆ ಹಠ ಮಾಡಿ ಹಠ ಸಾಧಿಸಿ ಯೂಟ್ಯೂಬಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡಬೇಕು. ಅದು ಎಂಥದೇ ಕಂಟೆಂಟ್ ಆಗಲಿ ಏನೇ ಆಗಲಿ ಅಂತ ನಾವು ಫಿಕ್ಸ್ ಆಗಿದ್ರಿ. ನಾನು ಯಾವಾಗಲೂ ಫಿಕ್ಸ್ ಆಗಿದ್ದೆ, ಬಟ್ ನನ್ನ ಹತ್ರ ದುಡ್ಡಿರಲಿಲ್ಲ ಗಾಯ್ಸ್. ಸೀರಿಯಸ್ ಓಪನ್ ಆಗಿ ಹೇಳ್ಬೇಕಂದ್ರೆ ನನ್ನ ಹತ್ರ ದುಡ್ಡಿರಲಿಲ್ಲ. ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಸ್ಟಿಲ್ ಇದೆ. ನಾವು ಫೈಟ್ ಮಾಡ್ತಾನೆ ಇರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಈಗ ಯೂಟ್ಯೂಬ್ ಜೊತೆ ಇನ್ನೊಂದು ಕೆಲಸ ಮಾಡ್ತೀನಿ, ಮತ್ತೊಂದು ಕೆಲಸ ಮಾಡ್ತೀನಿ, ನಂಗೆ ದುಡ್ಡು ಕೊಡ್ತೀನಿ ಅಂತಂದರೆ ನಿಯತ್ತಾಗಿರೋ ಕೆಲಸ ಏನು ಬೇಕಾದ್ರೂ ಮಾಡ್ತಾ ಇರ್ತೀನಿ. ಸ್ಟಿಲ್ ನನ್ನ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತೀನಿ. ಶೂಟಿಂಗ್ ಬಂದರೆ ಶೂಟಿಂಗು, ಶೂಟಿಂಗ್ ಇಲ್ಲ ಅಂತಂದರೆ ಬೇರೆ ಯಾವ್ದಾದ್ರು ಕೆಲಸ ಓಕೆನಾ ಮಾಡ್ತಾ ಇರ್ತೀನಿ. ಸೊ ಇನ್ಮೇಲೆ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಓಕೆನಾ? ದುಡ್ಡು ಇರಲಿ ಇಲ್ಲದೆ ಇರಲಿ, ಏನಾರು ಒಂದು ಕಂಟೆಂಟ್ ಮಾಡಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಬಟ್ ಇದುವರೆಗೂ ನಾನು ಇಲ್ಲಿವರೆಗೂ ಯಾವತ್ತೂ ನಾನು ವೀಡಿಯೋದಲ್ಲಿ ನಾವು ಬಡವರು, ನಾವು ತುಂಬ ಕಷ್ಟದಲ್ಲಿದ್ದೀವಿ, ನಾವು ಮಿಡಲ್ ಕ್ಲಾಸು ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ. ತುಂಬ ಜನ ಹೇಳ್ಕೊಂಡು ಹೇಳ್ಕೊಂಡು ಸಿಂಪತಿ ತಗೊಂಡು ತಗೊಂಡೆ ಒಳ್ಳೊಳ್ಳೆ ವ್ಯೂಸು ತಗೊಂಡು ಚೆನ್ನಾಗಿ ಬೆಳೀತಾ ಇದ್ದಾರೆ. ಬೆಳೀಲಿ, ಎಲ್ರಿಗೂ ಒಳ್ಳೇದಾಗಲಿ. ಯಾವತ್ತು ಇರೋದನ್ನ ಇದ್ದಿದ್ದ ಥರ ಹೇಳ್ಕೊಂಡು ವೀಡಿಯೋಸ್ ಮಾಡಿ ಬೆಳಿಬೇಕು, ಅದು ತುಂಬ ಇಂಪಾರ್ಟೆಂಟು, ಓಕೆನಾ? ಸೊ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಅಪ್ಪ ಅಮ್ಮಗೊಂದು ಸರ್ಪ್ರೈಸ್ ಇದೆ. ಅದು ಅವ್ರಿಗೆ ಗೊತ್ತಿಲ್ಲ, ನಾನು ಇನ್ನೂ ಹೇಳಿಲ್ಲ, ಓಕೆನಾ? ವೀಡಿಯೋದಲ್ಲಿ ಹೇಳ್ತೀನಿ ಏನು ಅಂತ. ಸೊ ಅದು ನೋಡಿದ್ಮೇಲೆ ಅವರು ತುಂಬಾ ಖುಷಿ ಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಮಮ್, ಏನಿರ್ಬೋದು ಸರ್ಪ್ರೈಸು?
ನಿನ್ನ ಫಿಲಮ್ ಬಂದೈತೆ.
ನಿಂಗೆ ಗೊತ್ತು?
ಅವತ್ತು ಮೊನ್ನೆ ಮಾತಾಡ್ತಿದ್ದಲ್ಲ, ಕೇಳಿಸ್ಕೊಂಡು ಅದಲ್ಲ.
<laughs> ಅಲ್ಲ ಅದಲ್ಲ ಅದಲ್ಲ ಅದಲ್ಲ. ಏನಿರ್ಬೋದು? ಲಾಟ್ರಿ ಗಿಟ್ರಿ ಹೊಡಿತಾ ಅಂತಂತೆ ನಮ್ಮಪ್ಪ.
ಲಾಡಿ
ಕೇರಳ ಲಾಟ್ರಿ ಹೊಡಿತು 5 ಕೋಟಿ.
ನೀನೇ ಹೇಳ್ಬೇಕಪ್ಪ.
ಗಾಯ್ಸ್, ನಮ್ಮ ಅಪ್ಪಗೆ ಸರ್ಪ್ರೈಸ್ ಅಂದರೆ ಎಷ್ಟು ಖುಷಿ ಪಡ್ತಾರೆ ಅಂತ ಅವ್ರ ಕಣ್ಣು ನೋಡಿ ಗೊತ್ತಾಗುತ್ತೆ. ಹೇಳ್ತೀನಿ ಏನಂತ ಸರ್ಪ್ರೈಸು. ಸರ್ಪ್ರೈಸ್ ಏನಂತ ಹೇಳಿ ಅವ್ರಿಗೆ ತೋರಿಸ್ತೀನಿ ಏನು ಅಂತ, ಓಕೆನಾ?
ಬಾ ಹೋಗು.
ಆ್ಯಕ್ಚುಲಿ ಮಮ್ಮಿ, ನಾನು ವೀಡಿಯೋನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ಇನ್ನೊಂದು ಗೈಸ್, ನಮ್ಮ ಅಮ್ಮಂಗೆ ನಾನು ವೀಡಿಯೋ ಮಾಡೋದು ತುಂಬ ಖುಷಿ ಕೊಡುತ್ತೆ, ಓಕೆನಾ? ನನಗೆ ವೀಡಿಯೋ ಮಾಡ್ಬೇಕಂತ ಆಸೆ ಗೈಸ್, ಬಟ್ ಅದ್ರ ಏನು ಮಾಡಲಿ, ಏನೇ ಒಂದು ಮಾಡಿದ್ರು ದುಡ್ಡಿರಬೇಕು ಅಲ್ವಾ ಮಮ್ಮಿ?
ಹ್ಞೂ
ದುಡ್ಡಿಲ್ಲ ಅಂದರೆ ಮನುಷ್ಯ ಕುಗ್ಗೋಗ್ಬಿಡ್ತಾನೆ, ತಲೆ ಓಡಲ್ಲ. ದುಡ್ಡಿದ್ರೇ ವೀಡಿಯೋ ಮಾಡೋಕ್ಕಾಗೋದು, ಏನೇ ಇದ್ರೂ ವೀಡಿಯೋ ಮಾಡೋಕ್ಕಾಗೋದು ದುಡ್ಡಿಂದಾನೇ, ಓಕೆನಾ?
ಹ್ಞೂ
ನಮ್ಮಮ್ಮ ಯಾವಾಗ ಹೇಳೋರು ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ. ಸರಿ ಮಮ್ಮಿ ಆಯಿತು, ಏನೋ ಮಾಡದೇ ಇರೋದಕ್ಕಿಂತ ಅಟ್ಲೀಸ್ಟ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿ ಮಾಡ್ತಾ ಇರೋದು ಎಲ್ಲ ನಮ್ಮ ಅಮ್ಮಂಗೋಸ್ಕರ. ಓಕೆ ಮಮ್ಮಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಕನ್ನಡಕ ಹಾಕೊಂಡು ಹಾಕೊಂಡು ಸೀರೆ ಹಾಕೊಳಕ್ಕೆ ನೋಡ್ತೀರ ಇದು?
ಆಯಿತು.
ಸರ್ಪ್ರೈಸ್ ತೋರ್ಸಪ್ಪ.
ಏನು ಮಮ್ಮಿ, ಏನು ಡ್ಯಾಡಿ?
ಸರ್ಪ್ರೈಸ್ ಅಂದ್ರೆ ತೋರ್ಸು.
ಸಪ್ಲೈಜರಾ?
ಸರ್ಪ್ರೈಸ್.
ಸಬ್ಸ್ಕ್ರೈಬರಾ?
ಸರ್ಪ್ರೈಸ್.
ಸರ್ಪ್ರೈಸಾ?
ಹ್ಞೂ.
ನನಗೆ ತಿರುಗ್ತಲ್ಲ ನೋಡು, ಸರ್ಪ್ರೈಸ್ ಅಂತ. ಸರ್ಪ್ರೈಸಾ?
ಹಾಂ.
ಆಮೇಲೆ ವಿಡಿಯೋ ಹಾಕಿ ಸಕ್ಕದಾಗಿ ಹೆಡ್ಸೆಟಲ್ಲಿ ಹಾಕಿ ತೋರಿಸ್ತೀನಿ ಬಿಡಿ, ತಲೆ ಕೆಡಿಸ್ಕೊಬೇಡಿ.
ಏ, ಈಗ ತೋರ್ಸು ನೋಡ್ಬೇಕು.
ಹ್ಞೂ,
ತೋರಿಸ್ತೀನಿ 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 ಇರು.
ತೋರ್ಸು.
ತೋರಿಸ್ತಾನೆ.
ಗೈಸ್, ವಿಷಯ ಏನು ಗೊತ್ತಾ? A2 ಸಿನಿಮಾಸಲ್ಲಿ ಅವಳೆಂದರೆ ಅಂತ ಶಾರ್ಟ್ ಫಿಲಮ್ ರಿಲೀಸ್ ಆಗಿದೆ, ಓಕೆನಾ? ಹೋಗಿ ನೋಡಿ, ರಿಲೀಸ್ ಆಗಿ ಒಂದು 4 ಡೇಸ್ ಆಯಿತು. ನನ್ನ ಚಾನಲ್ ರಿಲೀಸ್ ಮಾಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ, ಬಟ್ ಅದರಲ್ಲಿ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ನಾನೇ ಸ್ವಲ್ಪ ಹಿಂದೇಟ್ ಹಾಕಿದ್ದಕ್ಕೆ A2 ಸಿನಿಮಾಸಲ್ಲಿ ರಿಲೀಸ್ ಮಾಡಿದ್ದಾರೆ. ಹೋಗಿ ನೋಡಿ, ಏನನ್ಸುತ್ತ ಕಮೆಂಟ್ ಮಾಡಿ. ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ನನಗೆ ಅದು ಇನ್ನೂ ಸ್ವಲ್ಪ ಸಿನಿಮಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಾಗಿತ್ತು, ಬಟ್ ಟೈಮ್ ಇಲ್ದಿರೋ ಕಾರಣ ಅರ್ಜೆಂಟಾಗಿ ಮಾಡಿರೋದಕ್ಕೆ ಮೊದಲನೇ ಪ್ರಯತ್ನ. ಓಕೆ, ಸೊ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಆಫ್ಟರ್ ಶಾಂತ ಪಾಪಂ ಆದಮೇಲೆ ಇದೇ ನಂದು ಬಂದಿರೋದು, ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಅದೇ ನಾನು ಆಡಿಯನ್ಸ್ ಆಗಿ ಹೇಳೋದಾದರೆ ಇನ್ನೂ ಸ್ವಲ್ಪ ಏನೋ ಬೇಕಿತ್ತು ಅಂತ ನಾನು ಹೇಳ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ, ಈ ವಿಡಿಯೋ ಯಾರು ನೋಡ್ತಾರೋ ಗೊತ್ತಿಲ್ಲ, ಡೈರೆಕ್ಟರ್ ಆಗಲಿ ಏನೇ ಆಗಲಿ, ಇರೋದು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಪಬ್ಲಿಸಿಟಿ ಮಾಡೋದಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತಾಯಿದೆ, ಬಟ್ ಸ್ಟಿಲ್ ಕಷ್ಟಪಟ್ಟು ಮಾಡಿದ್ದೀವಿ ಅರ್ಜೆಂಟಲ್ಲಿ. ಹೋಗಿ ನೋಡಿ ಏನಂತ ಕಮೆಂಟ್ ಮಾಡಿ. ನನ್ನ ಅಪ್ಪ ಅಮ್ಮಗೂ ತೋರಿಸ್ತೀನಿ.
ಏನು, ಎಲ್ಲಿ ನೋಡ್ಬೇಕದು?
ಏನಮ್ಮ ಇದಾ ನರ್ತಕಿ ಸಂತೋಷ್ ಥಿಯೇಟ್ರು.
ಹೌದಾ?
ನಿಜ ಟ್ಯಾಕ್ಸ್ಲಕ್ಕವ್ರ?
ಥಿಯೇಟ್ರಲ್ಲಿ ಬ್ಯಾಟ್ರಿ ಬಿಡ್ತೀನಿ ಅಂತ.
ಹಾಂ,
ಇಲ್ಲ ಗೈಸ್, ಯೂಟ್ಯೂಬಲ್ಲಿ A2 ಸಿನಿಮಾಸಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ನಾವು ನೋಡೋಕ್ಕಾಗಲ್ವದು?
ಏ
ಯೂಟ್ಯೂಬಲ್ಲಿ ತೋರಿಸ್ತೀನಿ ಮಮ್ಮಿ, ನೀವು ತಲೆ ಕೆಡಿಸ್ಕೊಬೇಡ,
ಹ್ಞೂ
ಏಯ್
ತೋರಿಸ್ತೀನಿ. ಹಾಂ ಹಾಂ ಹ್ಞೂ ಏಯ್ ಕಣ್ಸ ಏಯ್
ಸರಿ, ನೋಡ್ತೀನಿ. ನಾನು ಹೇಳೋದನ್ನ.
ಏಯ್ ಏನು ಗುರು ಲುಕ್ಕು.
ಹ್ಞೂ
ಅಪ್ಪ ಅಮ್ಮ ಅವ್ರು ಯಾವಾಗ ಆ ಥರ ಜಗಳ, ಅದು ನಮ್ಗೆ ಒಳ್ಳೆ ಮಜಾ.
ತೋರ್ಸು ಗುರು.
ಆಮೇಲೆ ತೋರಿಸ್ತೀನಿ, ಸ್ವಲ್ಪ ಕೆಲಸ ಇದೆ, ಆಚೆ ಹೋಗ್ಬೇಕು ಗಾಯ್ಸ್.
ಏ ತೋರ್ಸ್ಬಿಟ್ಟಾಗ
ಆಮೇಲೆ ತೋರಿಸ್ತೀನಿ ಅಪ್ಪ ಅಮ್ಮಂಗೆ, ಆಮೇಲೆ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ?
ಹ್ಞೂ ಸರಿ.
ಹಾಯ್ ಗಾಯ್ಸ್, welcome back. ಈಗ ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ. ಆ್ಯಕ್ಚುಲಿ ನಾನು ಸ್ವಲ್ಪ ಆಚೆ ಹೋಗಿದ್ದೆ, ಆಚೆ ಹೋಗ್ಬಿಟ್ಟು ಬಂದೆ. ನನಗೆ ಸ್ವಲ್ಪ ಕಣ್ಣು ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಲೈಕ್ ಅಂದರೆ ಸ್ವಲ್ಪ ಬಿಸಿಲಿಗೆ ಹೋದರೆ ಇಲ್ಲ ಡಸ್ಟ್ಗೆ ಹೋದರೆ ಸಿಕ್ಕಾಪಟ್ಟೆ ಕಣ್ಣು ಉರಿ ಬರುತ್ತೆ, ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರು ಬರುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಶೂಟಿಂಗಲ್ಲೆಲ್ಲ ಇದ್ದಾಗ ಹೆವಿ ಡಸ್ಟಲ್ಲೇ ಕೆಲಸ ಇದ್ದಿದ್ದು. So may be daily travel ಮಾಡ್ತಾಯಿದ್ದೆ, ಅಪ್ ಆ್ಯಂಡ್ ಡೌನ್ 80 ಕಿಲೋಮೀಟ್ರು ನಾನು. ಸೊ ಸಿಕ್ಕಾಪಟ್ಟೆ ಧೂಳಲ್ಲೆಲ್ಲ ಓಡಾಡ್ತಾ ಇದ್ದಲ್ಲ, ಮೇ ಬಿ ಅದರಿಂದ ಏನೋ ಎಫೆಕ್ಟ್ ಆಗಿರಬೇಕು. ಆಚೆ ಹೋದರೆ ಸಾಕು, ಬಿಸಿಲಿಗೆ ಹೋದರೆ ಕಣ್ಣೂರಿ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಕೆಲಸ ಇತ್ತು ಅಂತ ಹೋಗಿದ್ದೆ, ಹೋಗಿ ಬತ್ತೆ ಬಂದು ಮಲಗಿಬಿಟ್ಟೆ ಗೈಸ್. ಫುಲ್ಲು ಅಟ್ಲೀಸ್ಟ್ ಒಂದು 3.5 ಅವರ್ಸ್ ಮಲಗಿದ್ದೀನಿ, ಈಗ ಸ್ವಲ್ಪ ಪರವಾಗಿಲ್ಲ. ಸೊ ಈಗ ಅಮ್ಮ ಬರ್ತಾರೆ, ಹೊರಗಡೆ ಹೋಗಿದ್ದಾರೆ. ನಿಮ್ಗೆ ಹೇಳ್ದಂಗೆ ಶಾರ್ಟ್ ಫಿಲಮ್ನ ತೋರಿಸ್ಬಿಟ್ಟು ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಿಮಗೆ ನಾನು ಹೇಳ್ತೀನಿ, ಓಕೆನಪ್ಪ?
ನೋಡೋಣ.
ನೋಡಬೇಕಾ? ತೋರಿಸ್ತೀನಿ, ಅಮ್ಮನೂ ಬರುತ್ತೆ, don't worry.
ಅಮ್ಮಂತ ಸ್ವಲ್ಪ ನನ್ನ ಅಮ್ಮಂತ ನೋಡೋಕ್ಕಾಗಲ್ಲ. ಏ ಅವ್ಳು ಬರ್ತಾಳ 8 ಗಂಟೆಗೆ ಕೊಡಲ್ಲ, ನಾನು ಹೋಗಿ ಕೊಡ್ತೀನಿ.
ನೋಡಿ ಗಾಯ್ಸ್, ಹೆಂಗೆ ಆವಾಜ್ ಆಗ್ತವ್ರೆ ನಮ್ಮ ಅಪ್ಪಂದು ನೋಡಿ. ಇನ್ನೂ ಮುಗ್ದಿಲ್ಲ ಸಿನಿಮಾ, ಅದೇ ಚೇರು ಅದೇ ಒಂದು ಪ್ಲೇಸಲ್ಲೇ ಕೂತಿದ್ದಾರೆ. ಸೊ ಇವಾಗ ನಾನು ನಮ್ಮ ಅಮ್ಮ ಬಂದ ಮೇಲೆ ತೋರಿಸೋದು.
ಕೊಡಪ್ಪ ಬಿಡು. ಏ ಇಲ್ಲ ಕೊಡು ಗುರು, ಅಮ್ಮಂತ ಅವ ಸಪಡೆ ನೋಡೋಳು.
ಓಕೆ ಗೈಸ್, ಈಗ ಸಮಯ ಬಂದು 11:15 ಆಗಿದೆ. ನಮ್ಮ ಅಪ್ಪ ಅಮ್ಮನ ಜಗಳ ಇನ್ನೂ ಮುಗ್ದಿಲ್ಲ, ಓಕೆನಾ? ಶಾರ್ಟ್ ಫಿಲಮ್ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳಿ ಹೇಳಿ ಓಡಾಡಿ ಓಡಾಡಿ ಕೊನೆಗೂ ತೋರಿಸಿಲ್ಲ ನೋಡಿ. ಇವಾಗ ಇಬ್ಬರು ಕಾಯ್ಕೊಂಡವ್ರೆ ಎಷ್ಟು ಗಂಟೆಗೆ ತೋರಿಸ್ತಾನೋ ಅಂತ, ಓಕೆನಾ? ಇವಾಗ ತೋರಿಸ್ತೀನಿ ಗೈಸ್, ಇನ್ನೊಂದು ಕ್ಯಾಮ್ರಾ ಎಲ್ಲ ರೆಕಾರ್ಡ್ ಮಾಡೋದಕ್ಕೆ. ಅವ್ರು ನೋಡ್ಬಿಟ್ಟು ಹೆಂಗಿದೆ ಅಂತ ಹೇಳ್ತಾರೆ. ಸೊ ವಿಡಿಯೋ ರಿಲೀಸ್ ಆದಮೇಲೆ ನೀವು ಹೋಗಿ ನೋಡಿ ಏನಂತ ಕಮೆಂಟ್ ಮಾಡಿ. ಸೊ ಬನ್ನಿ ಈಗ ಅವ್ರಿಗೆ ಸಿನಿಮಾ ತೋರಿಸೋಣ. ಓಕೆ ಗಾಯ್ಸ್, ಇವಾಗ ತಾನೇ ಶೋ ಮುಗೀತು. ಆ್ಯಕ್ಚುಲಿ ನಾನು ಶಾರ್ಟ್ ಫಿಲಮಲ್ಲಿ ನಾನು ಡಬ್ಬಿಂಗ್ ಮಾಡಿಲ್ಲ, ಯಾಕೆಂದರೆ ಅವಾಗ ನನಗೆ ಫುಲ್ಲು ಕೋಲ್ಡ್ ಇತ್ತು, ತುಂಬ ಬೇಸ್ ವಾಯ್ಸ್ ಥರ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ರೇ ಇನ್ನೊಬ್ಬರನ್ನ ಕರೆಸಿ ಆರ್ಟಿಸ್ಟ್ನ ಅವ್ರ ಹತ್ರ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರು ಯಾರು ಡಬ್ಬಿಂಗ್ ಮಾಡಿದ್ದಾರೋ. ಸೊ ನಮ್ಮ ಅಪ್ಪ ಅಮ್ಮ ನೋಡ್ಬಿಟ್ಟು ತುಂಬ ಚೆನ್ನಾಗೈತೆ ಅಂದರು. ಬಟ್ ನನಗೂ ನಮ್ಮ ಡೈರೆಕ್ಟರ್ಗೂ ಸ್ಟಿಲ್ ಇನ್ನೂ ಏನೋ ಬೇಕು ಅನ್ನಿಸ್ತಾಯಿತ್ತು, ಬಟ್ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಎಷ್ಟು ಎಷ್ಟು ಮಾಡ್ಬೋದು ಅಷ್ಟು ಮಾಡಿದ್ದೀವಿ, ಓಕೆನಾ? ಸೊ ಈಗ ಇವ್ರನ್ನ ಕೇಳೋಣ ಏನು ಹೇಳ್ತಾರೆ ಅಂತ ನೋಡೋಣ. ಮಮ್ಮಿ,
ಚೆನ್ನಾಗಿತ್ತು, ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸ್ತಾ ಇತ್ತು. ಸ್ಟೋರಿನೂ ಚೆನ್ನಾಗೈತೆ, ಆದರೆ ನೋಡ್ದಂಗೆ ಆಗಲಿಲ್ಲ ಅದು.
ಇಷ್ಟ ಆಯ್ತಾ?
ಹ್ಞೂ, ಹಾಂ, ಅರ್ಥ ಆಯಿತು.
ಅರ್ಥ ಆಯ್ತಾ ಸ್ಟೋರಿ? ಏನಪ್ಪಾಜಿ?
ಅದೇ ನಿಮ್ಮ ಅಮ್ಮ ಹೇಳ್ದಂಗೆ ನೋಡ್ತಾನೆ ಇರಬೇಕು ಅನಿಸುತ್ತೆ.
ಹ್ಞೂ
ಮಿನಿಮಮ್ ಒಂದು ಅರ್ಧ ಗಂಟೆ ಮಾರಿದ್ರೆ ಚೆನ್ನಾಗಿರೋದು.
ಹ್ಞೂ
ದಾರ ಹಿಕ್ಕಣಂಗೆ 5 ನಿಮಿಷ 10 ನಿಮಿಷ
ಶಾರ್ಟ್ ಫಿಲಮ್ಸ್ ಎಲ್ಲ ಅಷ್ಟೇ ಬರುತ್ತೆ. ಓವರಾಲ್ ಇಷ್ಟ ಆಯ್ತಾ? 10ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಚೆನ್ನಾಗದ, ಫಸ್ಟ್ ಕ್ಲಾಸ್ ಆಗದ.
10ಕ್ಕೆ?
ಚೆನ್ನಾಗೈತೆ ನಿನ್ನ ಶ್ರೀಮಂತನ ಮಗನು.
ಚೆನ್ನಾಗದ.
ಬಿಡ, ಸ್ಟೋರಿ ಹೇಳ್ಬೇಡ. 10ಕ್ಕೆ ಎಷ್ಟು?
ಎಲ್ಲ. ಹ್ಞೂ.
10ಕ್ಕೆ ಒಂದು 8 ಕೊಡ್ತೀನಿ ನಾನು.
ನೀನು
100ಕ್ಕೆ 100.
ಕೇಳ್ತಾ ಇರೋದೇ 10ಕ್ಕೆ. ನಮ್ಮಮ್ಮ 100 ಕೊಡ್ತಾರಂತೆ.
10 10 ಕಮ್ಮಿ ಆಯಿತು, ಅದಕ್ಕೆ 100 100 ನಾನು ಮಾರ್ಕ್ಸ್ ಕೊಡೋದು.
ಅದು ತಾಯಿ ಮನಸ್ಸು, ತಾಯಿ ಮನಸ್ಸು. Super, thank you. Enjoy ಮಾಡಿದ್ರಾ?
ಹ್ಞೂ.
ನೀವು ಇಷ್ಟಪಟ್ರಾ?
ಹ್ಞೂ.
ಚೆನ್ನಾಗದ
ಸಾಕು. ಡೈರೆಕ್ಟರ್ ಸರ್ ಬಸವರಾಜ್ ಅವರೇ, ಈ ವಿಡಿಯೋ ನೀವು ನೋಡ್ತೀರಾ ಗೊತ್ತಿಲ್ಲ, ಇಷ್ಟ ಆಗಿದೆ ನಮ್ಮ ಅಪ್ಪ ಅಮ್ಮಗೆ.
ಹ್ಞೂ. ಹ್ಞೂ.
Thank you.
ಹತ್ತಲ್ಲ, 100ಕ್ಕೆ 100.
ಇದು.
ಓಕೆ ಗಾಯ್ಸ್, ನಾವು ಮಲಗುವ ಸಮಯ. ನೋಡಿ, ಮಿರರಲ್ಲಿ ಚೆನ್ನಾಗಿ ಬರುತ್ತೆ. ನಮ್ಮ ಮಮ್ಮಿ ಡ್ಯಾಡಿಗೆ ಸಿನಿಮಾ ತೋರಿಸಿದ್ರು 1850 ಕ್ವಶನ್ಸ್ ಕೇಳ್ತಾವ್ರು ನನ್ನ, ಅದು ಹೆಂಗೆ ಇದು ಹೆಂಗೆ ಅಂತ. ಬಟ್ ಸ್ಟಿಲ್ ಚೆನ್ನಾಗಿದೆ ಅಂತ ಅಂದರು. ನನಗೆ ತುಂಬ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ಹೋಗಿ ನಾಳೆ ನೋಡಿ ಗೈಸ್, A2 ಸಿನಿಮಾಸಲ್ಲಿ. ಓಕೆನಾ? ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಆ್ಯಂಡ್ ವಿಡಿಯೋ ರಿಲೀಸ್ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿ ಲಿಂಕ್ ಆಗಿರ್ತೀನಿ, ಹೋಗಿ ನೋಡಿ. ಗಾಯ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ನಾಳೆ ಸಿನಿಮಾನ ನೋಡ್ಬಿಟ್ಟು ನೋಡಿದ್ರೆಲ್ಲ ಅಲ್ಲಿ ಹೋಗಿ ಒಂದು ಕಮೆಂಟ್ ಹಾಕಿ, ಓಕೆನಾ? ನಂಗೆ ಗೊತ್ತಾಗುತ್ತೆ ಅವಾಗ ಯಾರ್ಯಾರು ನೋಡಿದ್ದಾರೆ ಅಂತ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಅಷ್ಟೇ, ನಿಮ್ಮ ಸಪೋರ್ಟ್ ಇರಲಿ. ಮತ್ತೆ ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಸಜೆಷನ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಅದು ನಾನು ಓದಿ ಸರಿಪಡಿಸ್ಕೋತೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಗೈಸ್. ನಂದು ಫುಡ್ ಚಾನಲ್ ಇದೆ, ಫುಡ್ ಪ್ರಪಂಚ ಅಂತ. ಅದು ನನ್ನ ಮೇನ್ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನಾನು ಬಯೋದಲ್ಲಿ ಆಗಿದ್ದೀನಿ. ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ಆ ಚಾನಲ್ಗೆ ಹೋಗ್ತೀರಾ. ನಾಳೆಯಿಂದ ಅದರಲ್ಲೂ ಕೂಡ ವೀಡಿಯೋ ಬರುತ್ತೆ. ಎಲ್ಲ ಸ್ಟಾಪ್ ಆಗಿಬಿಟ್ಟಿತ್ತು ಇಷ್ಟು ದಿನ, ಸೊ ಅದರಲ್ಲೂ ವೀಡಿಯೋ ಬರುತ್ತೆ. ಸಪೋರ್ಟ್ ಮಾಡಿ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಓಕೆನಾ? Love you, take care, bye bye,
ಎಲ್ಲ ಚೆನ್ನಾಗೈತೆ ಅಂತಲೇ ಹೇಳ್ತಾರೆ.
see you, good night.